ಜಾತಿ ಬೇರೆ ನಮೂದು ನೋಡ್ರಿ ಅವರು ಆ ಸ್ಟೇಜ್ ಮ್ಯಾಗ ಏನಿದ್ರಲ್ಲ ತ್ರಿವಳಿಗಳು ಬಿ ಎಸ್ ವಾಯ್ ಬಿ ಅಂದರೆ ಭೀಮಣ್ಣ ಕಂಡ್ರೆ ಪರಿವಾರ ಎಸ್ ಅಂದರೆ ಶಾಮನೂರು ಶಿವಶಂಕರ ಪರಿವಾರ ವಾಯ್ ಅಂದರೆ ಯಡಿಯೂರಪ್ಪ ಪರಿವಾರ ಮತ್ತು ಅವರು ಬೀಗರು ಅವರು ಜಾತಿ ಕಾಲಮನಾಗ ಏನು ಬರ್ಸ್ಯಾರ ಅನ್ನೋದು ಹೇಳಿ ಅವ್ರ ಜಾತಿ ಅಲಂಬನಾಗ ಏನು ಬರ್ಸ್ಯಾರ ವೀರಸೇವ ಲಿಂಗಾಯತದ ಬರ್ಸ್ಯಾರ ಅದ್ರಾಗ ಹಾಂ ಅವರು ಎಲ್ಲ ಏದಾಗೋದು ಈಗ ನಮ್ಮ ಪಂಚಮಸಾಲಿಗಳಿಗೆ ಉಳಿಕೆ ಜನಾಂಗದವ್ರಿಗೆ ನೀವು ಲಿಂಗ ಲಿಂಗಾಯತರದ್ದು ಬರ್ಸತ್ರಿ ನಮಗೆ ಹಿಂದುಳಿದದು ಯಾವುದೇ ಫೆಸಿಲಿಟಿ ಸಿಗೋದಿಲ್ಲ ಅದಕ್ಕೆ ನಮ್ಮ ಕೂಡಲ ಸಂಗಮ ಶ್ರೀಗಳು ನಾವೆಲ್ಲ ಕೂಡಿ ನಿರ್ಣಯ ಮಾಡ್ತೀವಿ ನಾವೇನು ಹಿಂದೂ ಪಂಚಮಸಾಲಿ ಬರ್ಸ್ಬೇಕು ಅಥವಾ ವೀರ ಲಿಂಗಾಯಿತ ಲಿಂಗಾಯತ ಬರ್ಸ್ಬೇಕು ಇನ್ನೋದು ಇನ್ನು ಕೆಲವೇ ದಿವ್ಸನಾಗ ಒಂದು ಸಭೆ ಕರೆದು ನಿರ್ಣಯ ಮಾಡಿ ನಮ್ಗೆ ಹಿಂದೂ ಪಂಚಮಸಾಲಿ ಹಿಂದೂ ಗಾಣಿಗ ಹಿಂದೂ ಮಣಿಜ ಅಂದ್ರೆ ನಮ್ಮ ಮೀಸಲಾತಿ ಸೌಲಭ್ಯ ಸಿಗ್ತಾವೆ ಹಿಂದೂ ಕುಟಕ್ಕಲಿಗ ಹಿಂದೂ ರೆಡ್ಡಿ ಅಂದರೆ ಮೀಸಲಾತಿಯ ಸೌಲಭ್ಯ ಸಿಗ್ತಾವೆ ಮತ್ತು ಅದನ್ನು ಬಿಟ್ಟು ನಾವೆಲ್ಲ ಎಲ್ಲ ಶಿವಲಿಂಗ ಆಯ್ತದೆ ನಾವು ಬರ್ಸೋದು ಲಾಭ ಹೊಡೆಯೋರು ಅಂದ್ರೆ ಅದಕ್ಕೆ ಒಪ್ಪಿಗೆ ಇಲ್ಲ ಈಗ ನಮಸ್ಕಾರ ಸ್ವಾಮೀಜಿ ಕೂಡ ಅದನ್ನೇ ಹೇಳಿದ್ದಾರೆ ನಾವು ಆ ಥರ ಬರ್ಸಲ್ಲ ವೀರಶಿವಲಿಂಗ ಆಯ್ತು ನೋಡಿ ಸರ್ ಇವತ್ತು ಲಿಂಗಾಯತರಲ್ಲಿರುವಂಥ ಎಲ್ಲ ಉಪಜಾತಿಯವರು ಯಾರೂ ವೀರಸೇವ ಲಿಂಗಾಯತರು ಬರ್ಸಿಲ್ಲ ಹೀಗಾಗಿ ವೀರಸೇವ ಲಿಂಗಾಯತರ ಸಂಖ್ಯೆ ಕಡಿಮೆ ಆಗಿದೆ ಮನ್ನಿ ಜಾತಿ ಒಳಗೆ ಕಾರಣ ಏನಂದರೆ ಅವರಿಗೆ ನಾವು ಅವ್ರಿಗೆ ತಪ್ಪು ಅನ್ನೋದಿಲ್ಲ ಆ ಸಮುದಾಯದ ಮಕ್ಕಳಿಗೆ ಇವತ್ತು ಶಿಕ್ಷಣದಲ್ಲಿ ನೌಕರಿಯಲ್ಲಿ ಅವ್ರಿಗೆ ಸೌಲಭ್ಯ ಸಿಗ್ತದೆ ಮತ್ತು ಉಳಿದ ಲಿಂಗಾಯತರು ಯಾಕೆ ಬರೀ ಲಿಂಗಾಯತ ಬರ್ಸ್ಬೇಕು ಅನ್ನೋದು ಇವತ್ತು ನಮ್ಮ ಮೂಲ ಪ್ರಶ್ನೆ sería la anterior.